ಸುರ್ಜೇವಾಲ ವರದಿಯ ಮೇಲೆ ಸಿಎಂ ಭವಿಷ್ಯ ನಿಂತಿದೆ. ಸಿದ್ದರಾಮಯ್ಯ ಕುರ್ಚಿ ಉರುಳುತ್ತಾ ಅಥವಾ ಉಳಿಯುತ್ತಾ ಅನ್ನೋದು ಸುರ್ಜೇವಾಲ ಅವರು ಹೈಕಮಾಂಡ್ಗೆ ಕೊಡುವಂತ ಆ ರಿಪೋರ್ಟ್ನ ಮೇಲೆ ನಿಂತಿರೋದು. ಸಿಎಂ ಬದಲಾವಣೆಯ ಬಗ್ಗೆ ಖರ್ಗೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತಾಡಿದ್ದಾರೆ. ಸುರ್ಜೇವಾಲ ಹೈಕಮಾಂಡ್ಗೆ ವರದಿ ಕೊಡ್ತಾರೆ. ವರದಿ ನೋಡಿ ಹೈಕಮಾಂಡ್ ಇಂದ ಮುಂದಿನ ತೀರ್ಮಾನ ಆಗುತ್ತೆ. ಮುಂದಾಗೋದನ್ನ ಯಾರೂ ಕೂಡ ಊಹಿಸೋದಕ್ಕೆ ಸಾಧ್ಯ ಇಲ್ಲ. ಸಿಎಂ ಬದಲಾವಣೆ ಬಗ್ಗೆ ಸ್ಪಷ್ಟವಾಗಿ ಉತ್ತರಿಸದೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಲ್ಲಿಕಾರ್ಜುನ ಖರ್ಗೆ ಮಾತಾಡಿದ್ದಾರೆ.
ಸುರ್ಜೇವಾಲ ಬಂದಿದ್ದಾರೆ ಅಂತ ಹೇಳಿ ಅವ್ರು ಏನ್ ರಿಪೋರ್ಟ್ ತರ್ತಾರೆ, ಏನ್ ಕೇಳ್ತಾರೆ, ಏನೇನ್ ನಡೆದಿದೆ ಅದನ್ನ ನಮ್ಗೆ ಹೇಳ್ತಾರೆ. ಆಮೇಲೆ ಮುಂದೇನು ಯಾವ ವಿಚಾರದ ಬಗ್ಗೆ ಏನು ಇಲ್ಲಿ ಮಾಹಿತಿ ಕೊಡ್ತಾರೆ ಮುಂದೆ ನೋಡಿಕೊಂಡು ಆಮೇಲೆ ಮುಂದೆ ಏನ್ ಮಾಡ್ಬೇಕು ಅದನ್ನು ನೋಡ್ತಾರೆ. See, that is in the hands of high command. Nobody can say here what is going in the high command. This is left to the high command. High command has got power to take further action, but unnecessarily one should not create problem.
ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹನುಮಂತು ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಹನುಮಂತು, ಕಾಂಗ್ರೆಸ್ನಲ್ಲಿ ನಾಯಕತ್ವದ ಬದಲಾವಣೆ ವಿಚಾರ ಈಗ ಭಾರಿ ಚರ್ಚೆಗೆ ಬಂದಿದೆ. ಇದರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತಾಡಿದ್ದಾರೆ. ಮತ್ತೆ ಯಾರು ಊಹಿಸೋದಕ್ಕೆ ಸಾಧ್ಯ ಇಲ್ಲ ಬದಲಾವಣೆ ಬಗ್ಗೆ ಅಂತ ಹೇಳಿದ್ದಾರೆ. ಇದೆಲ್ಲ ಏನ್ ಅನ್ಕೋಬೇಕು ಜನ, ಏನ್ ಅನ್ಕೋಬೇಕು, ಏನು ಇದರ ತಾತ್ಪರ್ಯ ಹನುಮಂತು?
ರಂಜಿತ್, ರಾಜ್ಯ ಕಾಂಗ್ರೆಸ್ನಲ್ಲಿ ಶುರುವಾದಂತಹ ಈ ಪವರ್ ಶೇರಿಂಗ್ ಫೈಟ್ ಏನಿದೆ, ಇದು ಸರ್ಕಾರ ರಚನೆ ಆದಾಗಿಂದ ಹಿಡಿದು ಇಲ್ಲಿಯವರೆಗೂ ಇದೆ. ಆದ್ರೆ ಈ ಬಾರಿ ಶುರುವಾದಂತಹ ಜಟಾಪಟಿ ಏನಿದೆ, ಆಂತರಿಕವಾದಂತಹ ಶುರುವಾದಂತಹ ಜಟಾಪಟಿ ಈಗ ಬಹಿರಂಗವಾಗಿ ತಿರುವನ್ನ ಪಡೆದುಕೊಂಡಿದೆ. ಯಾಕಂತಂದ ಹೇಳಿದ್ರೆ ಇಕ್ಬಾಲ್ ಹುಸೇನ್ ಅವರು, ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಅವರು ನೇರವಾಗಿ ಹೇಳಿರುವಂತಹ ಮಾತುಗಳು ಜೊತೆಗೆ ಕಾಂಗ್ರೆಸ್ ಪಕ್ಷದ ಆಂತರಿಕವಾಗಿ ನಡೀತಾ ಇರುವಂತಹ ಒಂದಷ್ಟು ಒಳಬೇಗುದೇನಿದೆ, ಸಾಕಷ್ಟು ತಾರ್ಕಕ್ಕೆ ಇರುವಂತಹ ಲಕ್ಷಣಗಳಿದೆ. ಈ ನಡುವೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಳ ಸ್ಪಷ್ಟವಾಗಿ ಒಂದು ಸಂದೇಶವನ್ನ ಕೊಡ್ತಾರಾ ಅನ್ನುವಂತ ಒಂದಷ್ಟು ನಿರೀಕ್ಷೆಗಳು ಎರಡೂ ಬಣಗಳಲ್ಲೂ ಇತ್ತು. cm siddaramaiah ಅವರ ಬಣ ಆಗಿರ್ಬೋದು, dcm dkshivakumar ಅವರ ಬಣ ಆಗಿರ್ಬೋದು, ಮತ್ತೆ ಕಾಂಗ್ರೆಸ್ನ ಕಾರ್ಯಕರ್ತರಿಗೂ ಕೂಡ ಒಂದು ಸ್ಪಷ್ಟವಾದಂತಹ ಸಂದೇಶ ಕೊಡಬಹುದು ಅನ್ನುವಂತ ಈ ಸಂದೇಶವನ್ನು ಕೊಡೋದ್ರ ಮೂಲಕ ಈ ರೀತಿಯ ಚರ್ಚೆಗಳೇನಿದಾವೆ ಆ ಚರ್ಚೆಗಳಿಗೆ ಒಂದು ಫುಲ್ ಸ್ಟಾಪ್ ಕೊಡಬಹುದು ಅನ್ನುವಂತ ನಿರೀಕ್ಷೆ ಇತ್ತು. ಆ ನಿರೀಕ್ಷೆ ಎಲ್ಲೋ ಒಂದ್ ಕಡೆಗೆ ಸ್ವಲ್ಪ ಹಿನ್ನಡೆ ಆಯ್ತಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. ಯಾಕೆಂತಂದ ಹೇಳಿದ್ರೆ ಸಿಎಂ ಬದಲಾವಣೆಯ ವಿಚಾರ ಆಗಿರ್ಬೋದು, ಪವರ್ ಶೇರಿಂಗ್ ಏನ್ ವಿಚಾರ ಏನಿದೆ ಅದನ್ನ ತೀರ್ಮಾನ ಮಾಡುವಂತದ್ದು ಹೈಕಮಾಂಡ್. ಅದನ್ನ ಇಲ್ಲಿವರೆಗೂ ಯಾರು ಕೂಡ ಊಹಾಪೋಹಗಳು ಮಾತನಾಡುವಂತಿಲ್ಲ, ಅದನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅನ್ನುವಂತ ಮಾತುಗಳನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿರುವಂತಹ ಹಿನ್ನೆಲೆಯಲ್ಲಿ ಈ ಅಡ್ಡಗೋಡ ಮೇಲೆ ದೀಪ ಇಟ್ಟಂತೆ ಈ ಹೇಳಿಕೆ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನಲ್ಲಿ ಶುರುವಾದಂತಹ ಒಳಬೇಗುದಿ ಮತ್ತೆ ಮುಂದುವರಿಯುವಂತಹ ಸಾಧ್ಯತೆಗಳಿದಾವೆ. ಇದಕ್ಕೂ ಮುನ್ನ ಬಹಿರಂಗವಾಗಿ ಈ ರೀತಿಯ ವಾಗ್ವಾದಗಳು ನಡೆಯುವಂತಹ ಹೊತ್ತಿನಲ್ಲೇ cm siddaramaiah, dcm dkshivakumar ಅವರು ಒಗ್ಗಟ್ಟಿನ ಮಂತ್ರವನ್ನ ಜಪವನ್ನ ಮಾಡಿದ್ದಾರೆ. ಆ ಒಗ್ಗಟ್ಟಿನ ಮಂತ್ರದ ಸಂದೇಶವನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ಕೂಡ ಈಗಾಗಲೇ ನಾಯಕರು, ಕಾಂಗ್ರೆಸ್ನ ನಾಯಕರು ತಲುಪಿಸಿದ್ದಾರೆ. ಬಹಿರಂಗವಾಗಿ ಈ ರೀತಿಯ ಒಗ್ಗಟ್ಟಿನ ಜಪವನ್ನ ಮಾಡ್ತಾ ಇದ್ದಾರೆ ಅನ್ನೋ ಸಂದೇಶವನ್ನ ಮಾಹಿತಿನ ಪಡೆದ ನಂತರದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ದೆಹಲಿಗೆ ಹೋಗುವಂತ ಮುನ್ನ ಮಾಧ್ಯಮಗಳಿಗೆ ಮಾತನಾಡುವಂತ ಸಂದರ್ಭದಲ್ಲಿ ಈ ರೀತಿಯ ಚರ್ಚೆಗಳು, ತೀರ್ಮಾನಗಳೇನಿದೆ ಅದನ್ನ ಹೈಕಮಾಂಡ್ ಮಾಡುತ್ತೆ ಅನ್ನುವಂತ ಸಂದೇಶವನ್ನು ಕೊಡೋದ್ರ ಮೂಲಕ ರಾಜ್ಯ ಕಾಂಗ್ರೆಸ್ನಲ್ಲಿ ಈ ಪವರ್ ಶೇರಿಂಗ್ ವಿಚಾರ ಏನಿದೆ ಅದು ಜೀವಂತವಾಗಿ ಮುಂದುವರಿಯುವಂತ ಒಂದಷ್ಟು ಲಕ್ಷಣಗಳು ಕಂಡುಬರುವ ರೀತಿಯಲ್ಲಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರುವಂತದ್ದು. ರಂಜಿತ್.
ಓಕೆ, thank you ತಮ್ಮೆಲ್ಲ ಮಾಹಿತಿಯಾಗಿ ಹನುಮಂತು. ಸುರ್ಜೇವಾಲ ವರದಿಯ ಮೇಲೆ ಸಿಎಂ ಭವಿಷ್ಯ ನಿಂತಿದೆ. ಸಿದ್ದರಾಮಯ್ಯ ಕುರ್ಚಿ ಉರುಳುತ್ತಾ ಅಥವಾ ಉಳಿಯುತ್ತಾ ಅನ್ನೋದು ಸುರ್ಜೇವಾಲ ಅವರು ಹೈಕಮಾಂಡ್ಗೆ ಕೊಡುವಂತ ಆ ರಿಪೋರ್ಟ್ನ ಮೇಲೆ ನಿಂತಿರೋದು. ಸಿಎಂ ಬದಲಾವಣೆಯ ಬಗ್ಗೆ ಖರ್ಗೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತಾಡಿದ್ದಾರೆ. ಸುರ್ಜೇವಾಲ ಹೈಕಮಾಂಡ್ಗೆ ವರದಿ ಕೊಡ್ತಾರೆ. ವರದಿ ನೋಡಿ ಹೈಕಮಾಂಡ್ ಇಂದ ಮುಂದಿನ ತೀರ್ಮಾನ ಆಗುತ್ತೆ. ಮುಂದಾಗೋದನ್ನ ಯಾರೂ ಕೂಡ ಊಹಿಸೋದಕ್ಕೆ ಸಾಧ್ಯ ಇಲ್ಲ. ಸಿಎಂ ಬದಲಾವಣೆ ಬಗ್ಗೆ ಸ್ಪಷ್ಟವಾಗಿ ಉತ್ತರಿಸದೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಲ್ಲಿಕಾರ್ಜುನ ಖರ್ಗೆ ಮಾತಾಡಿದ್ದಾರೆ.
ಸುರ್ಜೇವಾಲ ಬಂದಿದ್ದಾರೆ ಅಂತ ಹೇಳಿ ಅವ್ರೇನ್ ರಿಪೋರ್ಟ್ ತರ್ತಾರೆ, ಏನ್ ಕೇಳ್ತಾರೆ, ಏನೇನ್ ನಡೆದಿದೆ ಅದನ್ನ ನಮ್ಗೆ ಹೇಳ್ತಾರೆ. ಆಮೇಲೆ ಮುಂದೇನು ಯಾವ ವಿಚಾರದ ಬಗ್ಗೆ ಏನು ಇಲ್ಲಿ ಮಾಹಿತಿ ಕೊಡ್ತಾರೆ ಮುಂದೆ ನೋಡಿಕೊಂಡು ಆಮೇಲೆ ಮುಂದೆ ಏನ್ ಮಾಡ್ಬೇಕು ಅದನ್ನು ನೋಡ್ತಾರೆ. See, that is in the hands of High Command. Nobody can say here what is going in the High Command. This is left to the High Command. High Command has got power to take further action, but unnecessarily one should not create problem.
ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹನುಮಂತು ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಹನುಮಂತು, ಕಾಂಗ್ರೆಸ್ನಲ್ಲಿ ನಾಯಕತ್ವದ ಬದಲಾವಣೆ ವಿಚಾರ ಈಗ ಭಾರಿ ಚರ್ಚೆಗೆ ಬಂದಿದೆ. ಇದರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತಾಡಿದ್ದಾರೆ. ಮತ್ತೆ ಯಾರು ಊಹಿಸೋದಕ್ಕೆ ಸಾಧ್ಯ ಇಲ್ಲ ಬದಲಾವಣೆ ಬಗ್ಗೆ ಅಂತ ಹೇಳಿದ್ದಾರೆ. ಇದೆಲ್ಲ ಏನ್ ಅನ್ಕೋಬೇಕು ಜನ, ಏನ್ ಅನ್ಕೋಬೇಕು, ಏನು ಇದರ ತಾತ್ಪರ್ಯ ಹನುಮಂತು?
ರಂಜಿತ್, ರಾಜ್ಯ ಕಾಂಗ್ರೆಸ್ನಲ್ಲಿ ಶುರುವಾದಂತಹ ಈ ಪವರ್ ಶೇರಿಂಗ್ ಫೈಟ್ ಏನಿದೆ ಇದು ಸರ್ಕಾರ ರಚನೆ ಆದಾಗಿಂದ ಹಿಡಿದು ಇಲ್ಲಿಯವರೆಗೂ ಇದೆ. ಆದ್ರೆ ಈ ಬಾರಿ ಶುರುವಾದಂತಹ ಜಟಾಪಟಿ ಏನಿದೆ, ಆಂತರಿಕವಾದಂತಹ ಶುರುವಾದಂತಹ ಜಟಾಪಟಿ ಈಗ ಬಹಿರಂಗವಾಗಿ ತಿರುವನ್ನ ಪಡೆದುಕೊಂಡಿದೆ. ಯಾಕಂತಂದ ಹೇಳಿದ್ರೆ ಇಕ್ಬಾಲ್ ಹುಸೇನ್ ಅವರು, ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಅವರು ನೇರವಾಗಿ ಹೇಳಿರುವಂತಹ ಮಾತುಗಳು ಜೊತೆಗೆ ಕಾಂಗ್ರೆಸ್ ಪಕ್ಷದ ಆಂತರಿಕವಾಗಿ ನಡೀತಾ ಇರುವಂತಹ ಒಂದಷ್ಟು ಒಳಬೇಗುದು ಏನಿದೆ ಸಾಕಷ್ಟು ತಾರ್ಕಕ್ಕೆ ಇರುವಂತಹ ಲಕ್ಷಣಗಳಿದೆ. ಈ ನಡುವೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಳ ಸ್ಪಷ್ಟವಾಗಿ ಒಂದು ಸಂದೇಶವನ್ನ ಕೊಡ್ತಾರಾ ಅನ್ನುವಂತ ಒಂದಷ್ಟು ನಿರೀಕ್ಷೆಗಳು ಎರಡೂ ಬಣಗಳಲ್ಲೂ ಇತ್ತು. cm siddaramaiah ಅವರ ಬಣ ಆಗಿರ್ಬೋದು, dcm dkshivakumar ಅವರ ಬಣ ಆಗಿರ್ಬೋದು, ಮತ್ತೆ ಕಾಂಗ್ರೆಸ್ನ ಕಾರ್ಯಕರ್ತರಿಗೂ ಕೂಡ ಒಂದು ಸ್ಪಷ್ಟವಾದಂತಹ ಸಂದೇಶ ಕೊಡಬಹುದು ಅನ್ನುವಂತ ಈ ಸಂದೇಶವನ್ನು ಕೊಡೋದ್ರ ಮೂಲಕ ಈ ರೀತಿಯ ಚರ್ಚೆಗಳೇನಿದಾವೆ ಆ ಚರ್ಚೆಗಳಿಗೆ ಒಂದು ಫುಲ್ ಸ್ಟಾಪ್ ಕೊಡಬಹುದು ಅನ್ನುವಂತ ನಿರೀಕ್ಷೆ ಇತ್ತು. ಆ ನಿರೀಕ್ಷೆ ಎಲ್ಲೋ ಒಂದ್ ಕಡೆಗೆ ಸ್ವಲ್ಪ ಹಿನ್ನಡೆ ಆಯ್ತಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. ಯಾಕೆಂತಂದ ಹೇಳಿದ್ರೆ ಸಿಎಂ ಬದಲಾವಣೆಯ ವಿಚಾರ ಆಗಿರ್ಬೋದು, ಪವರ್ ಶೇರಿಂಗ್ ಏನು ವಿಚಾರ ಏನಿದೆ ಅದನ್ನ ತೀರ್ಮಾನ ಮಾಡುವಂತದ್ದು ಹೈಕಮಾಂಡ್. ಅದನ್ನ ಇಲ್ಲಿವರೆಗೂ ಯಾರು ಕೂಡ ಊಹಾಪೋಹಗಳು ಮಾತನಾಡುವಂತಿಲ್ಲ, ಅದನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅನ್ನುವಂತ ಮಾತುಗಳನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿರುವಂತಹ ಹಿನ್ನೆಲೆಯಲ್ಲಿ ಈ ಅಡ್ಡಗೋಡ ಮೇಲೆ ದೀಪ ಇಟ್ಟಂತೆ ಈ ಹೇಳಿಕೆ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಈ ಕಾಂಗ್ರೆಸ್ನಲ್ಲಿ ಶುರುವಾದಂತಹ ಒಳಬೇಗುದಿ ಮತ್ತೆ ಮುಂದುವರಿಯುವಂತಹ ಸಾಧ್ಯತೆಗಳಿದಾವೆ. ಇದಕ್ಕೂ ಮುನ್ನ ಬಹಿರಂಗವಾಗಿ ಈ ರೀತಿಯ ವಾಗ್ವಾದಗಳು ನಡೆಯುವಂತಹ ಹೊತ್ತಿನಲ್ಲೇ CM Siddaramaiah, DCM dkshivakumar ಅವರು ಒಗ್ಗಟ್ಟಿನ ಮಂತ್ರವನ್ನ ಜಪವನ್ನ ಮಾಡಿದ್ದಾರೆ. ಆ ಒಗ್ಗಟ್ಟಿನ ಮಂತ್ರದ ಸಂದೇಶವನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ಕೂಡ ಈಗಾಗಲೇ ನಾಯಕರು, ಕಾಂಗ್ರೆಸ್ನ ನಾಯಕರು ತಲುಪಿಸಿದ್ದಾರೆ. ಬಹಿರಂಗವಾಗಿ ಈ ರೀತಿ ಒಗ್ಗಟ್ಟಿನ ಜಪವನ್ನ ಮಾಡ್ತಾ ಇದ್ದಾರೆ ಅನ್ನೋ ಸಂದೇಶವನ್ನ ಮಾಹಿತಿನ ಪಡೆದ ನಂತರದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ದೆಹಲಿಗೆ ಹೋಗುವಂತ ಮುನ್ನ ಮಾಧ್ಯಮಗಳಿಗೆ ಮಾತನಾಡುವಂತ ಸಂದರ್ಭದಲ್ಲಿ ಈ ರೀತಿಯ ಚರ್ಚೆಗಳು, ತೀರ್ಮಾನಗಳೇನಿದೆ ಅದನ್ನ ಹೈಕಮಾಂಡ್ ಮಾಡುತ್ತೆ ಅನ್ನುವಂತ ಸಂದೇಶವನ್ನು ಕೊಡೋದ್ರ ಮೂಲಕ ರಾಜ್ಯ ಕಾಂಗ್ರೆಸ್ನಲ್ಲಿ ಈ ಪವರ್ ಶೇರಿಂಗ್ ವಿಚಾರ ಏನಿದೆ ಅದು ಜೀವಂತವಾಗಿ ಮುಂದುವರಿಯುವಂತ ಒಂದಷ್ಟು ಲಕ್ಷಣಗಳು ಕಂಡುಬರುವ ರೀತಿಯಲ್ಲಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರುವಂತದ್ದು. ರಂಜಿತ್.
ಓಕೆ, thank you ತಮ್ಮೆಲ್ಲ ಮಾಹಿತಿಯಾಗಿ ಹನುಮಂತು. ಸುರ್ಜೇವಾಲ ವರದಿಯ ಮೇಲೆ ಸಿಎಂ ಭವಿಷ್ಯ ನಿಂತಿದೆ. ಸಿದ್ದರಾಮಯ್ಯ ಕುರ್ಚಿ ಉರುಳುತ್ತಾ ಅಥವಾ ಉಳಿಯುತ್ತಾ ಅನ್ನೋದು ಸುರ್ಜೇವಾಲ ಅವರು ಹೈಕಮಾಂಡ್ಗೆ ಕೊಡುವಂತ ಆ ರಿಪೋರ್ಟ್ನ ಮೇಲೆ ನಿಂತಿರೋದು. ಸಿಎಂ ಬದಲಾವಣೆಯ ಬಗ್ಗೆ ಖರ್ಗೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತಾಡಿದ್ದಾರೆ. ಸುರ್ಜೇವಾಲ ಹೈಕಮಾಂಡ್ಗೆ ವರದಿ ಕೊಡ್ತಾರೆ. ವರದಿ ನೋಡಿ ಹೈಕಮಾಂಡ್ ಇಂದ ಮುಂದಿನ ತೀರ್ಮಾನ ಆಗುತ್ತೆ. ಮುಂದಾಗೋದನ್ನ ಯಾರೂ ಕೂಡ ಊಹಿಸೋದಕ್ಕೆ ಸಾಧ್ಯ ಇಲ್ಲ. ಸಿಎಂ ಬದಲಾವಣೆ ಬಗ್ಗೆ ಸ್ಪಷ್ಟವಾಗಿ ಉತ್ತರಿಸದೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಲ್ಲಿಕಾರ್ಜುನ ಖರ್ಗೆ ಮಾತಾಡಿದ್ದಾರೆ.
ಸುರ್ಜೇವಾಲ ಬಂದಿದ್ದಾರೆ ಅಂತ ಹೇಳಿ ಅವ್ರು ಏನ್ ರಿಪೋರ್ಟ್ ತರ್ತಾರೆ, ಏನ್ ಕೇಳ್ತಾರೆ, ಏನೇನ್ ನಡೆದಿದೆ ಅದನ್ನ ನಮ್ಗೆ ಹೇಳ್ತಾರೆ. ಆಮೇಲೆ ಮುಂದೇನು ಯಾವ ವಿಚಾರದ ಬಗ್ಗೆ ಏನು ಇಲ್ಲಿ ಮಾಹಿತಿ ಕೊಡ್ತಾರೆ ನೋಡಿಕೊಂಡು ಆಮೇಲೆ ಮುಂದೆ ಏನ್ ಮಾಡ್ಬೇಕು ಅದನ್ನು ನೋಡ್ತಾರೆ. See, that is in the hands of High Command. Nobody can say here what is going in the High Command. This is left to the High Command. High Command has got power to take further action, but unnecessarily one should not create problem.
ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹನುಮಂತು ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಹನುಮಂತು, ಕಾಂಗ್ರೆಸ್ನಲ್ಲಿ ನಾಯಕತ್ವದ ಬದಲಾವಣೆ ವಿಚಾರ ಈಗ ಭಾರಿ ಚರ್ಚೆಗೆ ಬಂದಿದೆ. ಇದರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತಾಡಿದ್ದಾರೆ. ಮತ್ತೆ ಯಾರು ಊಹಿಸೋದಕ್ಕೆ ಸಾಧ್ಯ ಇಲ್ಲ ಬದಲಾವಣೆ ಬಗ್ಗೆ ಅಂತ ಹೇಳಿದ್ದಾರೆ. ಇದೆಲ್ಲ ಏನ್ ಅನ್ಕೋಬೇಕು ಜನ, ಏನ್ ಅನ್ಕೋಬೇಕು, ಏನು ಇದರ ತಾತ್ಪರ್ಯ ಹನುಮಂತು?
ರಂಜಿತ್, ರಾಜ್ಯ ಕಾಂಗ್ರೆಸ್ನಲ್ಲಿ ಶುರುವಾದಂತಹ ಈ ಪವರ್ ಶೇರಿಂಗ್ ಫೈಟ್ ಏನಿದೆ, ಇದು ಸರ್ಕಾರ ರಚನೆ ಆದಾಗಿಂದ ಹಿಡಿದು ಇಲ್ಲಿಯವರೆಗೂ ಇದೆ. ಆದ್ರೆ ಈ ಬಾರಿ ಶುರುವಾದಂತಹ ಜಟಾಪಟಿ ಏನಿದೆ, ಆಂತರಿಕವಾದಂತಹ ಶುರುವಾದಂತಹ ಜಟಾಪಟಿ ಈಗ ಬಹಿರಂಗವಾಗಿ ತಿರುವನ್ನ ಪಡೆದುಕೊಂಡಿದೆ. ಯಾಕಂತಂದ ಹೇಳಿದ್ರೆ ಇಕ್ಬಾಲ್ ಹುಸೇನ್ ಅವರು, ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಅವರು ನೇರವಾಗಿ ಹೇಳಿರುವಂತಹ ಮಾತುಗಳು, ಜೊತೆಗೆ ಕಾಂಗ್ರೆಸ್ ಪಕ್ಷದ ಆಂತರಿಕವಾಗಿ ನಡೀತಾ ಇರುವಂತಹ ಒಂದಷ್ಟು ಒಳಬೇಗುದೇನಿದೆ ಸಾಕಷ್ಟು ತಾರ್ಕಕ್ಕೇರುವಂತಹ ಲಕ್ಷಣಗಳಿದೆ. ಈ ನಡುವೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಳ ಸ್ಪಷ್ಟವಾಗಿ ಒಂದು ಸಂದೇಶವನ್ನ ಕೊಡ್ತಾರಾ ಅನ್ನುವಂತ ಒಂದಷ್ಟು ನಿರೀಕ್ಷೆಗಳು ಎರಡೂ ಬಣಗಳಲ್ಲೂ ಇತ್ತು. cm siddaramaiah ಅವರ ಬಣ ಆಗಿರ್ಬೋದು, dcm dkshivakumar ಅವರ ಬಣ ಆಗಿರ್ಬೋದು, ಮತ್ತೆ ಕಾಂಗ್ರೆಸ್ನ ಕಾರ್ಯಕರ್ತರಿಗೂ ಕೂಡ ಒಂದು ಸ್ಪಷ್ಟವಾದಂತಹ ಸಂದೇಶ ಕೊಡಬಹುದು ಅನ್ನುವಂತ ಈ ಸಂದೇಶವನ್ನು ಕೊಡೋದ್ರ ಮೂಲಕ ಈ ರೀತಿಯ ಚರ್ಚೆಗಳೇನಿದಾವೆ ಆ ಚರ್ಚೆಗಳಿಗೆ ಒಂದು ಫುಲ್ ಸ್ಟಾಪ್ ಕೊಡಬಹುದು ಅನ್ನುವಂತ ನಿರೀಕ್ಷೆ ಇತ್ತು. ಆ ನಿರೀಕ್ಷೆ ಎಲ್ಲೋ ಒಂದ್ ಕಡೆಗೆ ಸ್ವಲ್ಪ ಹಿನ್ನಡೆ ಆಯ್ತಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. ಯಾಕೆಂತಂದ ಹೇಳಿದ್ರೆ ಸಿಎಂ ಬದಲಾವಣೆಯ ವಿಚಾರ ಆಗಿರ್ಬೋದು, ಪವರ್ ಶೇರಿಂಗ್ ಏನು ವಿಚಾರ ಏನಿದೆ ಅದನ್ನ ತೀರ್ಮಾನ ಮಾಡುವಂತದ್ದು ಹೈಕಮಾಂಡ್. ಅದನ್ನ ಇಲ್ಲಿವರೆಗೂ ಯಾರು ಕೂಡ ಊಹಾಪೋಹಗಳು ಮಾತನಾಡುವಂತಿಲ್ಲ, ಅದನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅನ್ನುವಂತ ಮಾತುಗಳನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿರುವಂತಹ ಹಿನ್ನೆಲೆಯಲ್ಲಿ ಈ ಅಡ್ಡಗೋಡ ಮೇಲೆ ದೀಪ ಇಟ್ಟಂತೆ ಈ ಹೇಳಿಕೆ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಈ ಕಾಂಗ್ರೆಸ್ನಲ್ಲಿ ಶುರುವಾದಂತಹ ಒಳಬೇಗುದಿ ಮತ್ತೆ ಮುಂದುವರಿಯುವಂತಹ ಸಾಧ್ಯತೆಗಳಿದಾವೆ. ಇದಕ್ಕೂ ಮುನ್ನ ಬಹಿರಂಗವಾಗಿ ಈ ರೀತಿಯ ವಾಗ್ವಾದಗಳು ನಡೆಯುವಂತಹ ಹೊತ್ತಿನಲ್ಲೇ cm siddaramaiah, dcm dkshivakumar ಅವರು ಒಗ್ಗಟ್ಟಿನ ಮಂತ್ರವನ್ನ ಜಪವನ್ನ ಮಾಡಿದ್ದಾರೆ. ಆ ಒಗ್ಗಟ್ಟಿನ ಮಂತ್ರದ ಸಂದೇಶವನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ಕೂಡ ಈಗಾಗಲೇ ನಾಯಕರು, ಕಾಂಗ್ರೆಸ್ನ ನಾಯಕರು ತಲುಪಿಸಿದ್ದಾರೆ. ಬಹಿರಂಗವಾಗಿ ಈ ರೀತಿ ಒಗ್ಗಟ್ಟಿನ ಜಪವನ್ನ ಮಾಡ್ತಾ ಇದ್ದಾರೆ ಅನ್ನೋ ಸಂದೇಶವನ್ನ ಮಾಹಿತಿನ ಪಡೆದ ನಂತರದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ದೆಹಲಿಗೆ ಹೋಗುವಂತ ಮುನ್ನ ಮಾಧ್ಯಮಗಳಿಗೆ ಮಾತನಾಡುವಂತ ಸಂದರ್ಭದಲ್ಲಿ ಈ ರೀತಿಯ ಚರ್ಚೆಗಳು, ತೀರ್ಮಾನಗಳೇನಿದೆ ಅದನ್ನ ಹೈಕಮಾಂಡ್ ಮಾಡುತ್ತೆ ಅನ್ನುವಂತ ಸಂದೇಶವನ್ನು ಕೊಡೋದ್ರ ಮೂಲಕ ರಾಜ್ಯ ಕಾಂಗ್ರೆಸ್ನಲ್ಲಿ ಈ ಪವರ್ ಶೇರಿಂಗ್ ವಿಚಾರ ಏನಿದೆ ಅದು ಜೀವಂತವಾಗಿ ಮುಂದುವರಿಯುವಂತ ಒಂದಷ್ಟು ಲಕ್ಷಣಗಳು ಕಂಡುಬರುವ ರೀತಿಯಲ್ಲಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರುವಂತದ್ದು. ರಂಜಿತ್.
ಓಕೆ, thank you ತಮ್ಮೆಲ್ಲ ಮಾಹಿತಿ.